ಹಾಯ್ ಗಾಯ್ಸ್, ಇದು ನಮ್ಮ ಅಣ್ಣನ ರಿಸೆಪ್ಷನ್ ದಿನದ್ದು vlog ಆಗಿರುತ್ತೆ. ಇವಾಗ ಟೈಮ್ ಬಂದು ಬೆಳಗ್ಗೆ ಹನ್ನೊಂದು ಗಂಟೆ ಆಗಿತ್ತು. ಸೊ ನಾವೆಲ್ಲರೂ ರೆಡಿ ಆಗಿದ್ದೀವಿ ಚೌಟ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಪಾಪುನ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಅವ್ರಿಗೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಬರೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತೇ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಸ್ವಲ್ಪ ಬೇಗನೆ ಬಂದಿದ್ದಾರೆ. ನಮ್ಮ ಅಕ್ಕನ ಭಾವ, ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದಿದ್ದಾರೆ. ಅದೇ ನಾನು ಮದುವೆ ದಿನ ನಮ್ಮ ಅಕ್ಕ ಇವರು ಅಂತ ಹೇಳ್ಬಿಟ್ಟು ಒಬ್ಬರನ್ನ ಪರಿಚಯ ಮಾಡಿಸಿದ್ನಲ್ಲ, ಅವರು ಮತ್ತು ಇವರು ಸಿಸ್ಟರ್ಸು, ಅಂದರೆ ನಮ್ಮ ದೊಡ್ಡಮ್ಮನ ಮಕ್ಕಳು ಇವರಿಬ್ಬರು. ಇವತ್ತು ಇವರು ಬರುವಾಗ ಹಂಗೆ ಚೌಟ್ರಿಗೆ ಹೋಗ್ಬಿಟ್ಟು ತಿಂಡಿ ಮಾಡ್ಕೊಂಡು ನಮ್ಮ ಮನೆಗೆ ಬಂದರು. ಅಷ್ಟರೊಳಗಡೆ ನಾನು ಪಾಪುಗೆ ರೆಡಿ ಮಾಡಿ, ಸಿರಿಗೆ ರೆಡಿ ಮಾಡಿ, ನಾನು ಇನ್ನೂ ರೆಡಿಯಾಗಿರಲಿಲ್ಲ. ಆಲ್ರೆಡಿ ಹತ್ತು ಗಂಟೆ ಆಗಿಬಿಟ್ಟಿತ್ತು. ಸೇಮ್ ಮೊನ್ನೆ ಪಜೀತಿನೇ ಮಾಡ್ಕೊಬಿಟ್ಟಿದ್ದೆ ಇವತ್ತು ಕೂಡ. ಅದಾದಮೇಲೆ ಇವಳು ಬಂದಮೇಲೆ ಇವಳ ಹತ್ರನೇ ಸ್ಯಾರಿ ಡ್ರ್ಯಾಪಿಂಗ್ ಎಲ್ಲ ಮಾಡಿಸ್ಕೊಂಡು ನಾನು ರೆಡಿ ಆದೆ. ಮತ್ತು ಹೇರ್ ಸ್ಟೈಲ್ ಒಂದು ಇವಳು ನಮ್ಮ ಅಕ್ಕನ ಮಗಳೇ ಮಾಡಿಕೊಟ್ಲು. ಹಾಗಾಗಿ ನಾನು ಬಚಾವು, ಇಲ್ಲ ಅಂದರೆ ಬೇಗ ರೆಡಿ ಆಗೋಕ್ಕೆ ಆಗಲ್ಲ. ನಾನು ಹೆಂಗೋ ರೆಡಿ ಆಗಿಬಿಡ್ತೀನಿ, ಬಟ್ ಹೇರ್ ಸ್ಟೈಲ್ದೊಂದೇ ಪ್ರಾಬ್ಲಮ್ಮು ನನಗೆ, ಬೇಗ ಹೇರ್ ಸ್ಟೈಲ್ ಮಾಡ್ಕೊಳಕ್ಕಾಗಲ್ಲ. ಈ ಲಾಂಗ್ ಹೇರ್ ಇದ್ದರೆ ಹಿಂಗೇನೆ ಸ್ವಲ್ಪ ಬೇಗ ಬೇಗ ರೆಡಿ ಆಗೋಕ್ಕೆ ಆಗಲ್ಲ, ಅದಕ್ಕೆ ಸುಮಾರು ಟೈಮ್ ಬೇಕಾಗುತ್ತೆ. ಮತ್ತು ಇವರೆಲ್ಲ ಬಂದಾಗ ನಮ್ಮ ಪಾಪು ಇನ್ನೂ ಮಲಗಿದ್ಲಲ್ವ, ನಮ್ಮ ಅಕ್ಕನ ಮಕ್ಕಳಂತೂ ಅವಳು ಯಾವಾಗ ಎದ್ದಾಳ್ತಾಳೋ ಅಂತ ಕಾಯ್ಕೊಂಡು ಕೂತಿದ್ರು. ಫೈನಲಿ ಎದ್ಮೇಲೂ ಕೂಡ ಅವಳೇ ಎತ್ಕೊಂಡು ನಾನೇ ಚೌಟ್ರಿ ತನಕ ಎತ್ಕೋತೀನಿ ಅಂತ ಹೇಳ್ಬಿಟ್ಟು ಎತ್ಕೊಂಡಿದ್ದಾಳೆ ಇವಾಗ. ಮತ್ತು ಒಂದು ಕಾರಲ್ಲಿ ನಮ್ಮ ಅಕ್ಕ, ಭಾವ, ಅವ್ರ ಮಕ್ಕಳು ಮತ್ತು ನಮ್ಮ ಅಮ್ಮ ಬಂದರು. ಇನ್ನೊಂದು ಕಾರಲ್ಲಿ ನನ್ನ ತಮ್ಮ, ಅಂದರೆ ನಮ್ಮ ಚಿಕ್ಕಮ್ಮನ ಮಗನೂ ಕೂಡ ಬಂದಿದ್ದ ಬ್ಯಾಂಗ್ಳೂರಿಂದ. ಅವನ ಕಾರಲ್ಲಿ ನಾನು, ಪ್ರಸನ್ನ, ನಮ್ಮಪ್ಪ ಮತ್ತು ನಮ್ಮ ದೊಡ್ಡಮ್ಮ ಎಲ್ಲರೂ ಹತ್ ಕೂತ್ಕೊಂಡ್ವಿ. ಮತ್ತು ಇವತ್ತು ನಮ್ಮ ಕತೆ ಏನಾಯಿತು ಗೊತ್ತಾ? ಇವತ್ತು ನನ್ನ ಸ್ಯಾರಿ ಕಲರ್ ಬಂದು ಬ್ಲ್ಯಾಕ್ ಕಲರು ಮತ್ತು ಬಾರ್ಡರು ಪಿಂಕ್ ಇತ್ತಲ್ವ, ಸೊ ಹಾಗಾಗಿ ನಾವೆಲ್ಲ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾಲ್ಕು ಜನಕ್ಕೂ ಬಟ್ಟೆ ತಗೊಳಕ್ಕೆ ಹೋದಾಗಲೂ ನಾಲ್ಕು ದಿನ ಸಬ್ ಸೆಪ್ರೇಟಾಗಿ ಹೋದ್ವಿ. ಹಂಗಾಗಿ ನಂದೇ ಬೇರೆ ಪಿಂಕು, ಪ್ರಸನ್ನ ಅವ್ರದ್ದೇ ಬೇರೆ ಶರ್ಟ್ ಆಗೋಯ್ತು, ನಮ್ಮ ಚಿಕ್ಕ ಪಾಪುದು ಬೇರೆ ಪಿಂಕ್ ಆಗೋಯ್ತು, ನಮ್ಮ ಸಿರಿದಂತೂ ಕಂಪ್ಲೀಟಾಗಿ ಚೇಂಜ್ ಆಗಿಬಿಟ್ಟಿದೆ, ಡಾರ್ಕ್ ಪಿಂಕ್ ಆಗೋಯ್ತು ಅವಳ್ದಂತೂ. ಸೊ ಇವಾಗ ನಾವು ಚೌಟ್ರಿ ಹತ್ರ ಬಂದ್ವಿ, ನಮ್ಮ ನಾಮದಾರಿ ಚೌಟ್ರಿ ಹತ್ರ. ಈ ಚೌಟ್ರಿ ನೋಡಿದ್ರೆ ನನ್ನ ಮದುವೆನೇ ನೆನಪಾಗ್ತಿದೆ ನನಗೆ. ಆಲ್ಮೋಸ್ಟ್ ನಾನು ಈ ಐದಾರು ವರ್ಷದಿಂದ ಈ ಚೌಟ್ರಿಗೆ ಬಂದೇ ಇಲ್ಲ ಅನಿಸುತ್ತೆ. ಅದಾದ ನನ್ನ ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಬರ್ತಿರೋದು ಇಲ್ಲಿಗೆ. ಮತ್ತು ಇವಾಗಲೂ ಕೂಡ ನೋಡಿ, ನಮ್ಮ ಐಶು ಇವಾಗಲೂ ನಾನೇ ಎತ್ಕೊತೀನಿ ಪಾಪುನ ಅಂತ ಕೊಡ್ತಾನೇ ಇಲ್ಲ. ನಾವೆಲ್ಲರೂ ಹೇಳ್ತಿದ್ದೀವಿ, ಆಮೇಲೆ ನಮ್ಮ ಅಕ್ಕ ಭಾವ ಎಲ್ಲರೂ ಹೇಳ್ತಿದ್ದಾರೆ, ಅದು ಇನ್ನೂ ಚಿಕ್ಕ ಪಾಪು, ಬರೀ ಒಂದೂವರೆ ತಿಂಗಳು ಅಷ್ಟೇ, ನೀನೇನೋ ಒಂದು ಐದಾರು ತಿಂಗಳಾದರೆ ಎತ್ಕೊಬೋದು, ಇವಾಗ ಅದೆಲ್ಲ ಬೇಡ, ಮುದ್ದೆ ಥರ ಆಗ್ಬಿಡ್ತಾಳೆ ಅಂತ ಹೇಳಿದ್ರು ಕೇಳ್ತಿಲ್ಲ. ಒಟ್ನಲ್ಲಿ ನಾನೇ ಎತ್ಕೊಬೇಕು ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೋಗ್ತಿದ್ದಾಳೆ. ಮತ್ತು ಚೌಟ್ರಿ ಒಳಗಡೆ ಬಂದ್ವಿ. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದಾನೆ ನಮ್ಮಣ್ಣ. ನನಗೆ ಆಲ್ರೆಡಿ ಫೋಟೋ ತೋರಿಸಿದ್ದ, ಬಟ್ ಇಲ್ಲಿ ರಿಯಲ್ ಆಗಿ ನೋಡಿದ್ಮೇಲೆ ಇನ್ನೂ ಒಂಥರ ಚೆನ್ನಾಗಿ ಅನಿಸ್ತಿತ್ತು. ಓಡಾಡ್ತಿದ್ದಾನೆ ನೋಡಿ ಅಲ್ಲೇ, ಆ ಕಡೆಯಿಂದ ಈ ಕಡೆಗೆ ಫೋನ್ ಇಟ್ಕೊಂಡು.
ಹಾಗೆ ಆ ಕಡೆಯಿಂದ ನಮ್ಮ ದೊಡ್ಡಮ್ಮ ಅಂದರೆ ಮದುವೆ ಹುಡುಗನ ಅಮ್ಮ ಕೂಡ ಬರ್ತಾ ಇದ್ದಾರೆ. ನಮ್ಮ ಸಿರಿ ಮನೇಲಿ ಮಾತ್ರ ಮೂರು ಗಾಡಿ ಮಾತು, ನಮ್ಮ ದೊಡ್ಡಮ್ಮ ಕರೆದ್ರು ಕೂಡ ಹೊರಗಡೆ ಹೋಗ್ತಾನೆ ಇಲ್ಲ, ಇಲ್ಲಿ ನಮ್ಮ ಜೊತೆನೇ ಅವಳೆ. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ ಅಲ್ವಾ ಚೌಟ್ರಿಗೆ, ಹಂಗಾಗಿ ಜಾಸ್ತಿ ಜನ ಏನೂ ಇರಲಿಲ್ಲ. ಮತ್ತು ಇವಾಗ ನಮ್ಮ ಅಣ್ಣವ್ರು ಕೂಡ ಬರ್ತಿದ್ದಾರೆ. ನಮ್ಮ ಅಣ್ಣನ ಮಗ ನೋಡಿ ಸೂಟ್ ಹಾಕೊಂಡು ಬರ್ತಾ ಇದ್ದಾನೆ. ಈ ಮದುವೆ ಫಂಕ್ಷನ್ಗಳಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ರೆಡಿಯಾಗಿರೋದು ನೋಡೋದಕ್ಕೆ ಒಂಥರ ಚಂದ ಅನಿಸುತ್ತಲ್ವ. ಹಾಗೆ ಇಲ್ಲಿ ಯಾರು ನಿಂತಿದ್ದಾರೆ ನೋಡಿ, ನೀವು ಆಲ್ಮೋಸ್ಟು ಇನ್ಸ್ಟಾದಲ್ಲಿ ನೋಡಿರ್ತೀರಲ್ವ ಪ್ರಾನ್ವಿ ಅಕ್ಷಯ್ ಅಂತ ಹೇಳ್ಬಿಟ್ಟು, ಅವ್ರ ಡ್ಯಾಡಿ ಅಂದರೆ ನಮಗೆ ಅಣ್ಣ ಆಗಬೇಕು ಇವರು. ಇವರು ಕೂಡ ಬಂದಿದ್ರು ಮದುವೆಗೆ. ಏನು ವ್ಲಾಗ್ ಮಾಡ್ತಿದ್ಯಾ ಅಂತ ರೇಗಿಸ್ತಾ ಇದ್ರು. ಮತ್ತು ನಮ್ಮ ಸಿರಿಗೆ ಹಿಂಗೆ ಹೊರ್ಗಡೆ ಬಂದಾಗ ಒಂದು ಕಡೆ ಕಾಲು ನಿಲ್ಲಲ್ಲ, ಅದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅನುನ ಕರ್ಕೊಂಡು ಚೌಟ್ರಿ ಎಲ್ಲನೂ ನೋಡಬೇಕು ಅಂತ ಹೇಳ್ಬಿಟ್ಟು ಒಂದು ರೌಂಡ್ ಹಾಕೊಂಡು ಬರ್ತಾ ಇದ್ದಾರೆ. ಮತ್ತೆ ಇದೆಲ್ಲ ಆದಮೇಲೆ ನಮ್ಮ ಫ್ಯಾಮಿಲಿದು ಸಿಂಗಲ್ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಅದಾದಮೇಲೆ ಇವಾಗ ಸಿರಿದು ಸಿಂಗಲ್ ಫೋಟೋಸ್ ತೆಗಿತಿದ್ದಾರೆ. ಅಲ್ಲಿಗಾಗಿ ನಮ್ಮದು ಚಿಕ್ಕ ಪಾಪುದೇ ಸ್ವಲ್ಪ ಫೋಟೋಸ್ ಎಲ್ಲ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಅವಳು ಮಲ್ಕೊಂಡಿದ್ಲ, ಹಂಗಾಗಿ ಎತ್ಕೊಂಡ್ರೆ ಎಲ್ಲಿ ಎದ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ನಾನು ಎತ್ಕೊಳಕ್ಕೆ ಹೋಗಲಿಲ್ಲ. ಜಸ್ಟ್ ನಾನು, ಪ್ರಸನ್ನ, ಸಿರಿ ನಮ್ಮದು ಅಷ್ಟೇ ಫೋಟೋಸ್ ತೆಗೆಸ್ಕೊಳಕ್ಕಾಗಿದ್ದು. ಲಾಸ್ಟಲ್ಲಿ ಒಂದೇ ಒಂದು ಅನಿಸುತ್ತೆ ನಮ್ಮ ಪಾಪು ಜೊತೆ ಎತ್ಕೊಂಡು ತೆಗೆಸ್ಕೊಳಕ್ಕಾಗಿದ್ದು. ಸೊ ಇವಾಗ ಇನ್ನು ಹುಡುಗಿ ಕಡೆಯವರು ಬಂದಿರಲಿಲ್ಲ. ನಾವಿವಾಗ ಈ ಶಾಸ್ತ್ರಕ್ಕೆಲ್ಲ ಬೇಕಲ್ಲ ಆ ತಟ್ಟೆಗಳನ್ನೆಲ್ಲ ಇಟ್ ಹೊರ್ಗಡೆ ಇಟ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಬಂದೆ ಇಲ್ಲಿಗೆ. ಗೈಸ್, ನಿಜ ಹೇಳಬೇಕು ಅಂದರೆ ನಾನಿಷ್ಟು ಪೀಸ್ಫುಲ್ಲಾಗಿ ಅಲ್ಪ ಸ್ವಲ್ಪ ರೆಡಿಯಾಗಿ ಹೆಂಗೋ ಓಡಾಡಿಕೊಂಡು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊತಿದ್ದೀನಿ ಅಂದರೆ ಅದಕ್ಕೆ ಮೇಯ್ನ್ ನಮ್ಮ ಅಮ್ಮನೇ ಕಾರಣ. ಯಾಕೆ ಅಂದರೆ ನಮ್ಮ ಪಾಪುನಾಗಿರ್ಬೋದು, ನನ್ನಾಗಿರ್ಬೋದು, ನಮ್ಮ ಸಿರಿ ಎಲ್ಲದನ್ನು ನಮ್ಮ ಅಮ್ಮನೇ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡೋದು ಮತ್ತು ಹೆಲ್ಪ್ ಎಲ್ಲ ಮಾಡೋದು. ಹಾಗೆ ಗಾಯ್ಸ್, ನಾನಿವಾಗ ಒಂದೂವರೆ ತಿಂಗಳು ಬಾಣಂತಿ ಅಲ್ವಾ, ನಾನು ಇಲ್ಲೆಲ್ಲ ಈ ರೀತಿ ರೆಡಿಯಾಗಿ ಓಡಾಡ್ಕೊಂಡಿರೋದನ್ನೆಲ್ಲ ನೋಡಿ ಎಷ್ಟೋ ಜನ ತುಂಬ ಉರ್ಕೊತಿದ್ರು. ಅವ್ರು ಉರ್ಕೊಳ್ಳೋದೆಲ್ಲ ಅವ್ರ ಮುಖದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ನಾನು ಅದಕ್ಕೆಲ್ಲ ತಲೆನೇ ಕೆಡ್ಸ್ಕೊಳ್ಳೋದಿಲ್ಲ. ನನಗೆ ನನಗೇನಿಷ್ಟ ಅದನ್ನೇ ಮಾಡೋದು, ನನಗೆ ಹೆಂಗಿರಬೇಕು ಹಾಗೆ ಇರೋದು ನಾನು. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂರೋವಳೇ ಅಲ್ಲ. ಮತ್ತು ಇವಾಗ ಹುಡುಗಿ ಕಡೆಯವರೆಲ್ಲ ಬಂದರು. ನಮ್ಮ ಕಡೆ ಹೆಂಗೆ ಅಂದರೆ ಎಲ್ಲರೂ ಚೌಟ್ರಿ ಒಳಗಡೆ ಬರೋದಕ್ಕಿಂತ ಮುಂಚೆ ಇಲ್ಲಿ ಒಂದು ಐದು ಪೇರು ಅಥವಾ ಒಂಬತ್ತು ಪೇರು ನಿಲ್ಲಿಸ್ಬಿಟ್ಟು ಮಾಮೂಲಿ ಪೂಜೆ ಎಲ್ಲ ಮಾಡ್ತಾರಲ್ಲ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಎಲಡಿಕೆ ಹೂವು ಬಾಳೆಹಣ್ಣೆಲ್ಲ ಕೊಟ್ಟು ಮಾಡ್ತಾರಲ್ಲ, ಈ ರೀತಿ ಮಾಡ್ತಾರೆ. ಇದೆಲ್ಲ ಮಾಡಾದಮೇಲೆ ಚೌಟ್ರಿ ಒಳಗಡೆ ಬರ್ತಾರೆ. ಮತ್ತು ಈ ಕಡೆ ಪ್ರಸನ್ನ ಅವರು ಮತ್ತು ಅಕ್ಷಯಣ್ಣ ಅವರೆಲ್ಲ ಮಾತಾಡ್ತಾ ನಿಂತಿದ್ರು, ಸುಮಾರು ಟೈಮ್ ನಿಂತಿದ್ರು ಅಂತಲೇ ಹೇಳ್ಬೋದು. ಅದು ಏನು ಮಾತಾಡ್ತಿದ್ರು ನನಗಂತೂ ಸೀರಿಯಸ್ಲಿ ಗೊತ್ತಿರಲಿಲ್ಲ. ಪ್ರಸನ್ನ ಅವ್ರನ್ನ ನಾನು ಆಮೇಲೆ ಕೂಡ ಕೇಳೇ ಇಲ್ಲ ಏನು ಅಷ್ಟು ತನಕ ನಿಂತಿದ್ರಲ್ಲ ಅಂತ ಹೇಳ್ಬಿಟ್ಟು. ಇದೆಲ್ಲ ಆದಮೇಲೆ ನಮ್ಮ ಕಡೆ ಇವಾಗ ಒಬ್ಬ ಹುಡುಗಂಗೆ ಈ ರೀತಿ ಸೀರೆ ಉಡ್ಸ್ಕೊಂಡು ಕರ್ಕೊಂಡು ಬಂದು ನಿಲ್ಲಿಸ್ತಾರೆ.
ಇವಾಗ ಸೌಟಲ್ಲಿ ಆರತಿ ಮಾಡ್ತಾರಲ್ಲ, ಆ ಥರ ಮಾಡಿಬಿಟ್ಟು ಅವ್ರ ಹತ್ರ ದುಡ್ಡಿಸ್ಕೋಬೇಕು. ಈ ರೀತಿ ಇರುತ್ತೆ ನಮ್ಮ ಕಡೆ. ಇವಾಗ ಮಾಡ್ತಿದ್ದಾನೆ ನೋಡಿ. ನಮ್ಮ ಕಡೆ ಆಲ್ಮೋಸ್ಟು ಈ ಬೀಗ್ರ ಊಟದ ದಿನ ಎಲ್ಲರದ್ರಲ್ಲೂ ಇದೇ ರೀತಿಯೇ ಮಾಡಿಸುವಂಥದ್ದು. ಇದಾದಮೇಲೆ ಎಲ್ಲರ ಹತ್ರನೂ ಜಾಸ್ತಿ ದುಡ್ಡು ಕೇಳ್ತಾ ಇದ್ದ ಅವನು, ಐನೂರು ಸಾವಿರ ಹಾಕಿ ಅಂತ ಹೇಳ್ಬಿಟ್ಟು ಎಲ್ಲ ರೇಗಿಸ್ತಾ ಇದ್ರು. ಮತ್ತೆ ಇನ್ನು ಟೈಮ್ ಆಗಿಬಿಡುತ್ತೆ, ಆಲ್ರೆಡಿ ಒಂದು ಗಂಟೆ ಆಗಿಬಿಟ್ಟಿತ್ತು, ಒಂದು ಒಂದೂವರೆನೇ ಆಗಿತ್ತು ಅನ್ಸುತ್ತೆ. ಇನ್ನು ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಎಷ್ಟು ಹಾಕ್ತಾರೋ ಪರವಾಗಿಲ್ಲ ಅಷ್ಟನ್ನೇ ಇಸ್ಕೊ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ರು. ಮತ್ತೆ ಅವ್ನು ಯಾರು ಅಂತ ತೋರ್ಸೋದಕ್ಕೆ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ಕೊತಾ ಇದ್ದೆ. ಅವ್ನು ಬಟ್ ಅವ್ನು ತಿರುಗ್ಲಿಲ್ಲ, ನಾನು ವಿಡಿಯೋ ಮಾಡ್ಕೊಬಿಡ್ತೀನಿ ಅಂತ ಹೇಳ್ಬಿಟ್ಟು. ಇವಾಗ ಟೈಮ್ ಬಂದು ಎರಡು ಗಂಟೆ ಆಯಿತು. ಪ್ರಸನ್ನ ಅವ್ರು ಬೇರೆ ಟ್ರೈನ್ಗೆ ಶಿವಮೊಗ್ಗಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಫಸ್ಟ್ನೇ ಪಂಕ್ತಿಲಿ ಕುತ್ಕೊಂಡು ಊಟ ಮಾಡ್ಕೊಬಿಟ್ವಿ. ಅಪ್ಪ, ಫಸ್ಟ್ನೇ ಪಂಕ್ತಿಲಂತೂ ಸಿಕ್ಕಾಬಟ್ಟೆ ರಶ್ ಅಂದರೆ ರಶ್ಶು. ಹಂಗೋ ಹಿಂಗೋ ಮಾಡಿ ನನಗೂ ತುಂಬ ಹೊಟ್ಟೆ ಹಸುವಾಗ್ತಿತ್ತು ಅಂತ ಹೇಳ್ಬಿಟ್ಟು ನಾನು ಕುತ್ಕೊಂಡು ಊಟ ಮಾಡ್ಕೊಂಡ್ಬಿಟ್ಟೆ. ಹಾಗೆ ನಾನು ಊಟಕ್ಕೆ ಹೋಗುವಾಗ ಜಾಸ್ತಿ ಜನ ಬಂದಿರಲಿಲ್ಲ. ನಾನು ಊಟ ಮುಗಿಸ್ಕೊಂಡು ಬಂದು ನೋಡ್ತೀನಿ, ಏನು ಜನಸಾಗರ ತುಂಬೋಗಿದ್ರು. ಅದೆಲ್ಲ ಆದಮೇಲೆ ಇವಾಗ ಒಂದು ಕೇಕ್ ಕಟ್ಟಿಂಗ್ ಮಾಡ್ಸೋಣ ಅಂದ್ಬಿಟ್ಟು ಕೇಕ್ ಕಟ್ ಮಾಡಿಸ್ತಿದ್ದಾರೆ ಗೈಸ್. ಆಮೇಲೆ ಮತ್ತೆ ಇನ್ನೊಂದು ಹೇಳ್ಬೇಕು ಅಂದರೆ ನಮ್ಮ ಪಾಪುಗಂತೂ ನಾನು ಒಂದು ದೊಡ್ಡ ನಮಸ್ಕಾರನೇ ಹೇಳಬೇಕು. ಯಾಕೆ ಅಂದರೆ ನಾವು ಮನೆಯಿಂದ ಕರ್ಕೊಂಡು ಹೋದಾಗಿಂದ ಚೌಟ್ರಿಲಿ ಇರೋ ತನಕ ಸುಮಾರು ಟೈಮ್ ಅವಳು ಎದ್ದೇ ಇರಲಿಲ್ಲ. ಪಾಪಚ್ಚೆ ಸುಮ್ಮನೆ ಮಲ್ಕೊಂಡಿದ್ಲು. ನನಗಂತೂ ಅದೇ ಟೆನ್ಷನ್ ಆಗ್ಬಿಟ್ಟಿತ್ತು, ಹೆಂಗಪ್ಪ ಮ್ಯಾನೇಜ್ ಮಾಡೋದು ಅಂತ ಹೇಳ್ಬಿಟ್ಟು. ಸದ್ಯ ಅವಳೇನು ಜಾಸ್ತಿ ನನಗೆ ಹಿಂಸೆ ಕೊಡಲೇ ಇಲ್ಲ, ಆರಾಮಾಗಿ ಮಲಗಿದ್ಲು. ಆಮೇಲೆ ಸ್ವಲ್ಪ ಟೈಮ್ ಮಾತ್ರ ಎದ್ದಿದ್ಲು. ಇದೆಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ಟೈಮ್ ಬಂದು ಇವಾಗ ಒಂದು ಹತ್ತತ್ರ ಒಂದು ಮೂರು ನಾಲ್ಕು ಗಂಟೆ ಆಗಿತ್ತು. ನಮ್ಮಮ್ಮ ಅವ್ರು ಇನ್ನೂ ಊಟ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಪಾಪುನ ನನಗೆ ಕೊಟ್ಬಿಟ್ಟು ಊಟಕ್ಕೆ ಹೋದ್ರು. ಇವತ್ತಂತೂ ಚೌಟ್ರಿಲಿ ಇದ್ದಿದ್ದು ಒಂದು ಫಿಫ್ಟಿ ಪರ್ಸೆಂಟ್ ಜನ ಎಲ್ಲ ನಮ್ಮ ಪಾಪುನ ನೋಡಿದ್ರು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಬಂದ ತಕ್ಷಣ ದೃಷ್ಟಿ ತೆಗಿತಿದ್ದಾರೆ. ಹಾಗೆ ನಮ್ಮ ಪಾಪುಗೆ ದೃಷ್ಟಿ ತೆಗೆದಾಗೆಲ್ಲ ನಮ್ಮ ಸಿರಿಗೂ ಕೂಡ ಮಾಡಲೇಬೇಕು, ಇಲ್ಲಾಂದರೆ ಬಿಡಲ್ಲ ಅವಳು ಅಂತ ಹೇಳ್ಬಿಟ್ಟು ಎಲ್ಲ ರೀತಿದು ದೃಷ್ಟಿ ಎಲ್ಲನೂ ತೆಗಿತಿದ್ದಾರೆ. ಹಾಗೆ ನಮ್ಮ ಚಿಕ್ಕಮ್ಮ ಮತ್ತು ಇನ್ನೊಬ್ಬರು ಆಂಟಿ ಬಂದರು ನಮ್ಮ ಮನೆಗೆ ಇವತ್ತು ಉಳ್ಕೊಂಡು ನಾಳೆ ಹೋಗೋಣ ಅಂತ ಹೇಳ್ಬಿಟ್ಟು. ಮತ್ತೆ ಇವತ್ತು ಕೂಡ ತುಂಬ ಕ್ಲಿಪ್ಪಿಂಗ್ಸ್ ಮಿಸ್ ಆಯಿತು. ಹೇಳ್ಬೇಕಂದ್ರೆ ನಾನು ನಮ್ಮ ಅಣ್ಣ ಅತ್ತಿಗೆ ಅವ್ರ ಹತ್ರ ಹತ್ರದಿಂದ ಹೋಗ್ಬಿಟ್ಟು ಫೋಟೋಸೇ ತಗೊಳಕ್ಕಾಗಲಿಲ್ಲ ಸಪ್ರೇಟು. ಅದು ಬಿಡಿ ಹೋಗ್ಲಿ, ನಾನು ಪ್ರಸನ್ನ ಅವರು ನಮ್ಮ ಫ್ಯಾಮಿಲಿ ಫೋಟೋಸ್ನೇ ತಗೊಳಕ್ಕಾಗಲಿಲ್ಲ. ಯಾಕೆ ಅಂದರೆ ಅವ್ರಿಗೆ ಟ್ರೈನ್ ಬಂದು ಎರಡು ಎರಡೂವರೆಗೆ ಇತ್ತು ಅಂತ ಹೇಳ್ಬಿಟ್ಟು ಬೇಗ ಹೋಗ್ಬಿಟ್ರು ಅವರು. ಹಾಗಾಗಿ ಅದು ಕೂಡ ಮಿಸ್ ಆಯಿತು. ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.